Hi hello welcome to my channel. ಇವಾಗ ನಾವು ಕ್ಯಾಬೇಜ್ ಪಲ್ಯ ಮಾಡೋಣ ಬನ್ನಿ. ಇವತ್ತು ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕಟ್ ಮಾಡ್ಕೊಂಡಿರೋ ಕ್ಯಾಬೇಜು. ಕ್ಯಾಬೇಜ್ನ ಸ್ವಲ್ಪ ಉದ್ದುದ್ದಕ್ಕಾಗಿ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಪಲ್ಯನ ಸ್ಟಾರ್ಟ್ ಮಾಡೋಣ ಮಾಡೋದಕ್ಕೆ. ಈಗ ಬಾಣಲಿ ಇಟ್ಕೊಂಡಿದ್ದೀವಿ. ಬಾಣಲಿಗೆ ಎಣ್ಣೆ ಹಾಕೋತಾ ಇದೀವಿ. ಎಣ್ಣೆನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕ್ಯಾಬೇಜನ್ನ ಫ್ರೈ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಕಾಯಲಿ. ಇದಕ್ಕೆ ನಾವು ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕೋಣ. ಎಣ್ಣೆ ಒಂಚೂರು ಬಿಸಿ ಆದಮೇಲೆ ಕಡಲೆಬೇಳೆ ಹಾಕ್ಕೊಂಡ್ರೆ ಬೇಗ ಕೆಂಪಾಗುತ್ತೆ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕೋಣ. ಒಂದು ಚ ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಇವೆರಡು ಸ್ವಲ್ಪ ಕೆಂಪಗಾಗಲಿ ಒಂಚೂರು. ಈಗ ಇದಕ್ಕೆ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ಈಗ ಈ ಮೂರು ಕೆಂಪಾಗಿದೆ. ಈ ಕಟ್ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಒಂಚೂರು ಕೆಂಪಗಾದರೆ ಸಾಕು ಈರುಳ್ಳಿ, ಯಾಕಂದ್ರೆ ಅವು ಕ್ಯಾಬೇಜ್ ಜೊತೆಗೆ ಫ್ರೈ ಆಗಬೇಕಲ್ಲ, ಅದಕ್ಕೆ ಒಂಚೂರು ಕೆಂಪಗಾದರೆ ಸಾಕು. ಈಗ ಕ್ಯಾಬೇಜ್ ಹಾಕೊಳ್ಳೋಣ. ಕ್ಯಾಬೇಜ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಚೆನ್ನಾಗಿ ಫ್ರೈ ಮಾಡೋಣ. ಚೂರು ನೀರು ಮುಟ್ಟಿಸ್ತೀರ ಕ್ಯಾಬೇಜ್ನ ಫ್ರೈ ಮಾಡೋಣ. ಅದು ಆಯ್ತು. ಚಪಾತಿ ಜೊತೆ, ಪೂರಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕ್ಯಾಬೇಜ್ ಪಲ್ಯ. ಈಗ ಚೆನ್ನಾಗಿ ಫ್ರೈ ಆಗಿದೆ ಈ ಕ್ಯಾಬೇಜು. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಅರಿಶಿನ ಒಂದು ಚಮಚ, ಒಂದು ಸ್ವಲ್ಪ ಗರಂ ಪುಡಿ, ಗರಂ ಮಸಾಲ, ಆಮೇಲೆ ಉಪ್ಪು. ಈಗಿನ ಇನ್ನೊಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಈಗ ಹದವಾಗಿ ಬೆಂದಿದೆ. ಇವಾಗ ಕ್ಯಾಬೇಜು ಫ್ರೈ ಆಗಿದೆ. ಈಗ ಲಾಸ್ಟ್ ಒಂದು ಎರಡು ಸ್ಪೂನಷ್ಟು ನಾವು ರಫಾಗಿ ಮಾಡ್ಕೊಂಡಿರೋ ಕಡಲೆ ಬೀಜದ ಪುಡಿ, ಅದು ಭಾಳ ಟೇಸ್ಟ್ ಕೊಡುತ್ತೆ ಪಲ್ಯಕ್ಕೆ.
ತೀರಾ ನಣ್ ನುಣ್ಣಗೆ ಮಾಡ್ಕೋಬಾರ್ದು ಕಡಲೆ ಬೀಜದ ಪುಡಿನ. ಮೇಲೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಪಲ್ಯ ರೆಡಿಯಾಗಿದೆ. ಈಗ ಬೌಲ್ಗೆ ತಕ್ ಬೌಲಿಗೆ ತಕ್ಕೊಳ್ಳೋಣ. ನೋಡಿ, ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಸುಲಭವಾಗಿ ಭಾಳ ಟೇಸ್ಟಿಯಾಗಿ ಕ್ಯಾಬೇಜ್ ಪಲ್ಯನ ಮಾಡ್ಕೊಬೋದು. ಪೂರಿ ಜೊತೆ ನಾವು ಚಪಾತಿ ಇವತ್ತು ಪೂರಿ ಜೊತೆ ಮಾಡಿದ್ದೀವಿ ಕ್ಯಾಬೇಜ್ ಪಲ್ಯನ. ಈ ವಿಡಿಯೋ.